ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜಿತ ರಾಣನ ಅಪ್ಪನ ಹೇಗೆ ಆತ ಮರ್ಯಾದೆ ತೆಗೆದು ಬೀದಿಲಿ ಹೋಗುವ ಹಾಗೆ ಮಾಡಿದ್ನೋ ಅದೇ ರೀತಿಯಾಗಿ ಇಲ್ಲಿ ಅಜಿತ್ ಕೂಡ ಅಪ್ಪನಿಗೆ ಆದಂಥ ಅವಮಾನಕ್ಕೆ ಸರಿಯಾಗಿ ರಾಣನ ಮುಖಭಂಗಗೊಳಿಸಿ ಅದೇ ರೀತಿ ಬೀದಿಲಿ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ. ಹಾಗಿದ್ರೆ ಬೀದಿ ಬೀದಿಲಿ ನಿಜವಾಗ್ಲೂ ರಾಣಾಗೆ ಹೆಚ್ಚೆಚ್ಚಿಗೂ ಕೂಡ ಅವಮಾನ ಆಗ್ತದೆ. ಅದೇ ಎಲ್ಲದರ ನಡುವೆ ಶ್ರವಣ್ ಅವರು ತಿರುಗಿ ಬಿದ್ದಿದ್ದಾರೆ. ಅಲ್ಲಿ ರಾಣಾಗೆ ಸಂಬಂಧಪಟ್ಟ ಒಂದು ಹುಳನೂ ಉಳಿಸೋದಿಲ್ಲ ಅಂತ ಹೇಳಿ ಅಶ್ವಿನಿ ಮುಂದೆ ರೊಚ್ಚಿಗೆತ್ತಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ರಾಣ ಮಗಳು ಸಾಕ್ಷಿನ ಅರೆಸ್ಟ್ ಮಾಡಿದ್ರಿಂದಾಗಿ ಇಲ್ಲಿ ರಾಣ ಮತ್ತು ಸಾಕ್ಷಿ ಸಿಡಿದೇಳ್ತಾರೆ. ಇಲ್ಲಿ ಸಾಕ್ಷಿ ಅಂತೂ ತನ್ನ ಅವಮಾನಕ್ಕೆ ಸೇಡನ್ನು ತೀರಿಸ್ಕೋಬೇಕು ಅಂತ ಬಯಸ್ತಿರ್ತಾಳೆ. ಅದೇ ಕಾರಣಕ್ಕೆ ಇಲ್ಲಿ ರಾಣ ರಮಣ್ ಅವ್ರನ್ನ ಬಿಸ್ನೆಸ್ ಅನ್ನುವ ಹೆಸರಲ್ಲಿ ತನ್ನ ಜಾಗಕ್ಕೆ ಕರ್ಸ್ಕೋತಾರೆ. ಕರ್ಸ್ಕೊಂಡಿದ್ದೆ ನಿನ್ನ ಮಗ ಮಾಡಿರೋ ತಪ್ಪಿಗೆ ನೀನು ಬೆಲೆ ತರಬೇಕಾಗಿದೆ ಅಂತ ಹೇಳಿ ಬಟ್ಟೆ ಬಿಚ್ಚಿಸಿ ಬೀದಿ ಬೀದಿಲೂ ಕೂಡ ಅವಮಾನ ಮಾಡ್ತಾರೆ. ಇದರಿಂದಾಗಿ ಅವ್ರಿಗೆ ತುಂಬಾ ಅವಮಾನ ಆಗುತ್ತೆ. ಇಲ್ಲಿ ಭೂಮಿ ಮತ್ತು ಸಂಗೀತ ಅವರು ಕೂಡ ತಮ್ಮ ಮಾವನ ಕರ್ಕೊಂಡು ಹೋಗಬೇಕು ಅಂತ ರಾಣ ಮನೆಗೆ ಹೋಗೋ ದಾರಿಯಲ್ಲಿ ಅವರನ್ನು ನೋ ರಮಣ್ ಅವ್ರನ್ನ ನೋಡಿದ್ದೆ ಶಾಕ್ ಆಗ್ತಾರೆ. ಅಲ್ಲಿ ಒಂದು ಹೊಸ ಬಟ್ಟೆಯನ್ನು ತಗೊಂಡು ಅವ್ರಿಗೆ ಕೊಟ್ಟು ಹಾಕಿಸ್ಕೊಂಡು ಮನೆಗೆ ಕರ್ಕೊಂಡು ಬರ್ತಾರೆ. ಬಟ್ ಅವಮಾನಕ್ಕೀಡಾದಂಥ ರಮಣ್ಣವರು ನಿಜವಾಗ್ಲೂ ಕುಸ್ತು ಹೋಗಿರ್ತಾರೆ. ಹಾಗಾಗಿ ಮನೆಯವ್ರಿಗೆಲ್ಲ ಹೊರಗಡೆ ಇರಬೇಕಿದ್ರೆ ರೂಮ್ ಲಾಕ್ ಹಾಕ್ಕೊಂಡಿದ್ದೆ ತಮ್ಮನ್ನು ತಾವು ಮುಗಿಸ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಸಂಗೀತ ಅವರು ಡೋರ್ ಓಪನ್ ಮಾಡಿರಿ, ಇಂಥ ಕೆಲಸ ಮಾಡ್ಕೋಬೇಡಿ ಅಂತ ಹೇಳಿ ಕಣ್ಣೀರಾಕಿ ಕೇಳ್ಕೊತಿದ್ದಾರೆ. ಆದರೆ ಡೋರ್ನ ತೆಗಿತಾನೆ ಇಲ್ಲ. ಮನೆಯವರು ಎಲ್ಲರೂ ಕೂಡ ಬರ್ತಾರೆ. ಅಷ್ಟರಲ್ಲಿ ಇಲ್ಲಿ ಸತ್ಯಣ್ಣ ಮತ್ತು ಅಚ್ಯುತ್ ಕೂಡ ಬಂದಿದ್ದೆ. ಡೋರ್ ಓಪನ್ ಮಾಡಿಯಪ್ಪ, ದಯವಿಟ್ಟು ಇಂಥ ಕೆಲಸ ಮಾಡ್ಕೋಬೇಡಿ, ನಿಮಗೆ ಆದಂತಹ ಅವಮಾನ ಏನು ಅನ್ನೋದು ಅನ್ಕೋತದೆ. ಖಂಡಿತವಾಗ್ಲೂ ಅದಕ್ಕೆ ನಾನು ಸೇಡ್ ತೀರಿಸ್ಕೊಂಡೇ ತೀರಿಸ್ಕೋತೀನಿ, ಅವನಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಪ್ಪ, ನಿಜವಾಗ್ಲೂ ದಯವಿಟ್ಟು ಓಪನ್ ಮಾಡಿ ಅಂತಿದ್ದಾರೆ. ಇಲ್ಲಿ ಸತ್ಯಣ್ಣ ಕೂಡ ಅಲ್ಲೇ ಇರೋದ್ರಿಂದ ಅದು ಎಲ್ಲವನ್ನ ಕೂಡ ಸಾಕ್ಷಿ ಮತ್ತು ರಾಣ ಇಬ್ಬರು ಕೂಡ ಲ್ಯಾಪ್ಟಾಪಲ್ಲಿ ನೋಡ್ತಿದ್ದಾರೆ. ಅದನ್ನು ನೋಡಿದೆ ಖುಷಿ ಪಡ್ತಿದ್ದಾರೆ. ಬಟ್ ಇಲ್ಲಿ ಅಚ್ಯುತ ತಂದೆ ಯಾವುದೇ ಕಾರಣಕ್ಕೂ ಡೋರ್ ಓಪನ್ ಮಾಡ್ತಾ ಇದ್ದಾಗ ಅಚ್ಯುತ್ ಡೋರನ್ನು ಒಡೆದು ಒಳಗಡೆ ನುಗ್ಗಿ ತಂದೆಯನ್ನು ಕಾಪಾಡ್ಕೋತಾರೆ. ಅದನ್ನು ನೋಡಿದ್ದೆ ಏನ್ರಿ ಇಂಥ ಕೆಲಸ ಮಾಡ್ಕೊಂಡ್ರಿ ಅಂತ ಸಂಗೀತ ಕಣ್ಣೀರು ಹಾಕ್ತಿದ್ದಾರೆ. ಇಡೀ ಮನೆಯವ್ರ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಅಚ್ಯುತ್ ಯಾಕಪ್ಪ ಇಂಥ ತಪ್ಪು ಕೆಲಸ ನಿರ್ಧಾರ ಮಾಡೋಕೆ ಹೋದ್ರಿ, ದಯವಿಟ್ಟು ನಿಮ್ಮ ಅಕ್ಕ ಪೊಲೀಸಪ್ಪ ಮರೆತ್ಬಿಟ್ಟ, ನಿಮ್ಗಿಂತ ಅನ್ಯಾಯ ಆಗಿದೆ ಅಂದರೆ ನಾನು ನೋಡ್ಕೊಂಡು ಸುಮ್ಮನಿರ್ತೀನಿ ಅಂತ ಅಂದ್ಕೊಂಡಿದ್ರೆ ನಿಮ್ಗೆ ಮಾಡಿದ ಅವಮಾನಕ್ಕೆ ಹತ್ತು ಪಟ್ಟು ಅವಮಾನ ಆಗ್ತಿಲ್ಲ ಅಂದರೆ ಖಂಡಿತ ನಾನಂತೂ ಸುಮ್ಮನಿರೋದಿಲ್ಲ, ಖಂಡಿತವಾಗ್ಲೂ ನಿಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಆ ರಾಣಕ್ಕೆ ಶಿಕ್ಷೆ ಆಗೇ ಆಗತ್ತೆ, ಅವನಿಗೆ ಪಾಠ ಕಲಿಸೇ ಕಲಿಸ್ತೀನಿ ಅಂತ ಅಜಿತ್ ಹೇಳ್ತಿದ್ದಾರೆ. ಈ ಕಡೆ ದೇವ್ಯಾನಿ ಅಂತೂ ಫುಲ್ ಖುಷಿ ಪಡ್ತಿದ್ದಾರೆ. ಇದೇ ರೀತಿ ಅಲ್ವಾ ಇಪ್ಪತ್ತು ವರ್ಷದಿಂದ ನನ್ನ ಗಂಡ ಕೂಡ ಇಂಥ ಸ್ಥಿತಿನೇ ತಲುಪಿದ್ದು, ಎಷ್ಟು ಖುಷಿ ಆಗ್ತದೆ. ರಮಣ್ ನಿನಗೂ ಕೂಡ ಇದೇ ಆಗಬೇಕು, ಸಂಗೀತ ನೀನು ಕೂಡ ನಾನು ಹೇಗತ್ನೋ ಅದೇ ರೀತಿ ಕಣ್ಣೀರು ಹಾಕಿ ಗೋಳಾಡಬೇಕು ಅಂತ ದೇವ್ಯಾನಿ ಖುಷಿ ಪಡ್ತಿದ್ದಾರೆ. ಇಲ್ಲಿ ಭೂಮಿ ಇದನ್ನೆಲ್ಲ ಮಾಡಿದ್ದು ರಾಣ ಮತ್ತು ಸಾಕ್ಷಿನ ಅಂತ ಕೇಳ್ತಿದ್ದಾರೆ.
ಆ ರಾಣ ಮತ್ತು ಸಾಕ್ಷಿ ಇಬ್ಬರು ಕೂಡ ಅಚ್ಯುತ ಸಾಕ್ಷಿನ ಅರೆಸ್ಟ್ ಮಾಡೋದಕ್ಕೆ ನನ್ನ ಮೇಲೆ ಸೇಡ್ ತೀರಿಸ್ಕೊಂಡ್ರು. ಅದೇ ಕಾರಣಕ್ಕೆ ನನಗೆ ಅವಮಾನ ಮಾಡಿದ್ರು. ಬೀದಿ ಬೀದಿಲಿ ನಾನು ಹಾಗೆ ನಡೆಯೋ ಹಾಗೆ ಮಾಡಿದ್ರು. ಯಾವ ಮರ್ಯಾದೆ ಉಳ್ಕೊಂಡಿದೆ, ನಾನು ಯಾಕೆ ಬದುಕಬೇಕು ಅಂತ ರಮಣ ಹೇಳ್ತಿದ್ದಾರೆ. ದಯವಿಟ್ಟು ಅಪ್ಪ ರೀತಿ ಮಾತಾಡಬೇಡಿ ನೀವು, ನಾನಿದ್ದೀನಿ, ನಿಮಗೆ ನ್ಯಾಯ ಸಿಕ್ಕೇ ಸಿಕ್ಕುವ ಹಾಗೆ ಮಾಡೇ ಮಾಡ್ತೀನಿ. ಆ ರಾಣ ಸಾಕ್ಷಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಬಿಡುವುದಿಲ್ಲ ಅಂತ ಹೇಳಿ ಅಲ್ಲಿಂದ ಬರ್ತಾರೆ. ನಂತರ ದಯವಿಟ್ಟು ನೀವು ಇನ್ನೊಮ್ಮೆ ಇಂಥ ಕೆಲಸ ಮಾಡ್ಕೋಬಾರ್ದು, ಈ ರೀತಿ ಕೆಲಸ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ನಾನು ಏನು ಮಾಡ್ಕೋತೀನೋ ನನಗೆ ಗೊತ್ತಿಲ್ಲ ಅಂತ ಸಂಗೀತ ಅವರು ರಮಣ್ ಅವ್ರ ಹತ್ರ ಹೇಳ್ತಾರೆ. ಅತ್ತ ಕಡೆ ಶ್ರವಣ್ ಅವರಂತೂ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಸುಮ್ಮನಿರೋ ಮಾತೇ ಇಲ್ಲ. ಆ ರಮಣನ್ ಆ ರಾಣನ ಈಗಲೇ ಒಂದು ಕತೆ ಮುಗಿಸ್ಬಿಡ್ತೀನಿ, ನಮ್ಮ ಭಾವನೆ ಇಂಥ ಪರಿಸ್ಥಿತಿಗೆ ತಂದ ಅಲ್ವಾ, ಅವ್ನು ಸುಮ್ಮನೆ ಬಿಡ್ತೀನ ಅಂತ ಹೇಳಿ ಇಲ್ಲಿ ಶೂಟ್ ಮಾಡೇ ಬಿಡ್ತೀನಿ ಅಂತ ಹೊರಡ್ತಿದ್ದಾರೆ. ಅಷ್ಟರಲ್ಲಿ ದೇವ್ಯಾನಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಬಂದು ತಡೀತಿದ್ದಾರೆ. ಅಷ್ಟರಲ್ಲಿ ಭೂಮಿ, ಅಜಿತ್ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ಶ್ರವಣ್ ಅವರಂತೂ ಯಾರೂ ನನ್ನ ತಡಿಬೇಡು, ಸುಮ್ಮನಿದ್ಬಿಡು ಕಂದ ಅಂತ ಅಶ್ವಿನಿಗೂ ಹೇಳ್ತಿದ್ದಾರೆ. ಈ ಕಡೆ ಭೂಮಿ ಅಂತೂ ದಯವಿಟ್ಟು ಈಗ ತಾನೇ ಮಾವಂಗೆ ಎಂಥ ಪರಿಸ್ಥಿತಿ ಆಗಿದೆ, ನೀವು ಕೂಡ ಇದೇ ರೀತಿ ದುಡ್ಕಿದ್ರೆ ಹೇಗೆ, ನೀವು ಈ ಮನೆ ಹಿರಿಯವರಾಗಿದ್ದೀರಾ, ದಯವಿಟ್ಟು ನನ್ನ ಮಾತು ಕೇಳಿ ತಾಳ್ಮೆಯಿಂದ ನಡ್ಕೊಳ್ಳಿ. ಅಜಿತ್ ಸಾಹೇಬ್ರು ಇದ್ದಾರಲ್ವ, ಅವ್ರು ಎಲ್ಲವನ್ನೂ ಕೂಡ ನೋಡ್ಕೋತಾರೆ ಕಾನೂನು ರೀತಿಯಲ್ಲಿ, ನೀವು ಮತ್ತೆ ತಪ್ಪು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಿದ್ರೆ, ಇಲ್ಲ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಹೇಳಿ ಶ್ರವಣ್ ಅವರು ತಿಳಿಸ್ತಿದ್ದಾರೆ. ತದನಂತರ ಇಲ್ಲಿ ಅಜಿತ್ ದಯವಿಟ್ಟು ಮಾವ, ದಯವಿಟ್ಟು ಕಾನೂನನ್ನು ಕೈಗೆ ತಗೋಬೇಡ, ನಿಮಗೂ ಕೂಡ ಕಾನೂನು ಏನು ಅಂತ ಗೊತ್ತಿದೆ, ನಾನು ಇದ್ದೀನೇ ಇಲ್ವಾ, ನಾನು ಸರಿಯಾಗಿ ಅವನಿಗೆ ಪಾಠ ಕಲಿಸೇ ಕಲಿಸ್ತೀನಿ, ಖಂಡಿತವಾಗ್ಲೂ ನಮ್ಮಪ್ಪನ ಇಂಥ ಪರಿಸ್ಥಿತಿಗೆ ತಳ್ದವನ್ನ ನಾನು ಸುಮ್ಮನೆ ಬಿಡ್ತೀನ ಅಂತ ಹೇಳ್ತಿದ್ದಾಗೆ ಇಲ್ಲಿ ಸಂಗೀತವ್ರು ಬಂದು, ದಯವಿಟ್ಟು ನೀನೇನು ಮಾಡಬೇಡಪ್ಪ, ನೀನು ಇಷ್ಟು ದಿನ ಮಾಡಿದ್ದೆ ಸಾಕಾಗೋಗಿದೆ, ಇನ್ನು ಮುಂದೆ ಏನು ಏನೂ ಮಾಡೋಕ್ಕೆ ಹೋಗಬೇಡ ನೀನು, ನಿಜವಾಗ್ಲೂ ಇವತ್ತು ನಿನ್ನ ತಂದೆಗಾಗಿದೆ, ಯಾಕಾಯಿತು, ನೀನು ರಾಣ ಮಗಳನ್ನ ಅರೆಸ್ಟ್ ಮಾಡಿದ್ದಕ್ಕಲ್ವ, ಮಾಡ್ತಾ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಿತ್ತ, ಯಾಕೆ ಮಾಡೋಕ್ಕೆ ಹೋದೆ ನೀನು, ಇದೇ ಪರಿಸ್ಥಿತಿ ಈ ಮನೆ ಹೆಣ್ಮಕ್ಳು ಬಂದಿದ್ರೆ ಏನು ಮಾಡಬೇಕಿತ್ತು, ಏನು ಮಾಡ್ತಿದ್ದೆ ನೀನು, ಮುಂದೊಂದು ದಿನ ಅದೇ ಆದರೆ ಏನು ಮಾಡ್ತೀಯಾ, ದಯವಿಟ್ಟು ನಿನ್ನ ಕೇಳ್ಕೊತಿದ್ದೀನಿ, ದಯವಿಟ್ಟು ಸುಮ್ಮನೆ ಇದ್ಬಿಡು, ನಿಮ್ಮಪ್ಪ ನಾನು ಯಾವಾಗಲೂ ಕೂಡ ನಿನ್ನ ಇನ್ಸ್ಪೆಕ್ಟರ್ ವೃತ್ತಿ ಯಾಕೆ ಬೇಡ ಅಂತ ಹೇಳು, ಕೆಟ್ಟವ್ರ ಜೊತೆ ಇರ್ತೀಯ, ರೌಡಿಗಳ ಸುತ್ತ ಇರ್ತೀಯ, ಏನಾದರೂ ಹೆಚ್ಚು ಕಡಿಮೆ ಆಗಿಬಿಟ್ರೆ ಅನ್ನೋ ಭಯದಿಂದ. ಆದರೆ ಇವತ್ತು ಎಂಥ ಪರಿಸ್ಥಿತಿ ಆಗೋಯ್ತು, ದಯವಿಟ್ಟು ನಮ್ಮನ್ನು ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಟ್ಬಿಡು, ದಯವಿಟ್ಟು ಇಂಥ ಒಂದು ಕೆಲಸನ ಮಾಡೋಕ್ಕೆ ಹೋಗಲೇಬೇಡ ಅಂತ ಹೇಳಿ ಇಲ್ಲಿ ಅಚ್ಯುತ್ಗೆ ಸಂಗೀತ ಅವರು ಹೇಳ್ತಾರೆ. ನಂತರ ಶ್ರವಣ್ಗೂ ಕೂಡ ದಯವಿಟ್ಟು ಶ್ರವಣ ನೀನು ಕೂಡ ಏನು ಮಾಡಬೇಡ, ಇವನ ಆಡ್ದಕ್ಕೆ ನೀನು ಯಾಕೆ ಆಡ್ತಿದ್ಯಾ ಅಂತ ಹೇಳಿ ಹೋಗ್ಬಿಡ್ತಾರೆ. ನಂತರ ಇಲ್ಲಿ ಶ್ರವಣ ಇಲ್ಲ ನಾನು ಅವನಿಗೆ ಪಾಠ ಕಲಿಸ್ಲೇಬೇಕು ಅಂದಾಗ ಇಲ್ಲಿ ಭೂಮಿ ಮತ್ತು ಅಚ್ಯುತ್ ಮಾತನ್ನು ಕೇಳಿ ಸುಮ್ಮನೆ ಆಗಬೇಕಾಗತ್ತೆ. ತದನಂತರ ಇಲ್ಲಿ ಅಚ್ಯುತ ಪಾಠ ಕಲಿಸೋಕೆ ಅಂತ ಹೋಗ್ತಿರ್ತಾರೆ. ಇಲ್ಲಿ ಭೂಮಿ ಬಂದಿದೆ, ಏನಿದು ಅತ್ತೆ ಅಷ್ಟೆಲ್ಲ ಹೇಳಿದ್ರು ಕೂಡ ನೀವು ರಮಣ ರಾಣನ ಅರೆಸ್ಟ್ ಮಾಡಬೇಕು ಅಂತ ಹೋಗ್ತಿದ್ರ ಅಂದಾಗ ಹಾಗಂತ ಸುಮ್ಮನಿರೋಕ್ಕಾಗತ್ತಾ, ಅಮ್ಮ ಏನೋ ಹೆಣ್ಮಕ್ಳಿಗೂ ಈ ರೀತಿ ಆದರೆ ಅನ್ನೋ ಭಯದಲ್ಲಿ ಆ ರೀತಿ ಮಾತಾಡಿದ್ರು.
ಆದರೆ ನಾನು ಮನೆ ಮಗ ಆಗಲ್ಲ, ಒಬ್ಬ ಪೊಲೀಸ್ ಆಫೀಸರ್ ಆಗಿ ಯೋಚನೆ ಮಾಡ್ತಿದ್ದೇನೆ. ಇದೇ ಕಾಲೋನಿ ಜನಗಳಿಗಾಗಿದ್ರೆ ನೀನೇನು ಮಾಡ್ತಿದ್ದೆ? ಸುಮ್ಮನೆ ಇದ್ಬಿಡ್ತಿದ್ಯಾ? ಅಂದಮೇಲೆ ಈಗ ಯಾಕೆ ಈ ರೀತಿ ನಡ್ಕೋತಾ ಇದೆಯಾ ಭೂಮಿ? ನಿಜವಾಗ್ಲೂ ಅವನಿಂದ ಎಷ್ಟೋ ಜನಕ್ಕೆ ಅನ್ಯಾಯ ಆಗಿದೆ, ಮುಂದೆ ಎಷ್ಟೋ ಜನಕ್ಕೆ ಅನ್ಯಾಯ ಆಗೋದನ್ನು ನಾವು ತಡೀಬೇಕು ಅಂದರೆ, ಅನ್ಯಾಯ ಆಗಿರೋರಿಗೆ ನ್ಯಾಯ ಕೊಡಿಸ್ಬೇಕು ಅಂದರೆ ನಾವು ಆ ರಾಣನ ಅರೆಸ್ಟ್ ಮಾಡಲೇಬೇಕಾಗುತ್ತೆ. ಖಂಡಿತ ಅವನನ್ನಂತೂ ಅರೆಸ್ಟ್ ಮಾಡದೆ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡುವುದಿಲ್ಲ ನಾನು ಅಂತ ಅಚ್ಯುತ್ ಹೇಳ್ತಿದ್ದಾರೆ. ಈ ಕಡೆ ಭೂಮಿ, ಹೌದು ನೀವು ಹೇಳ್ತಿರೋದು ನಿಜ ಅಂತ ಹೇಳಿ ಒಂದು ನಿಮಿಷ ಬರ್ತೀನಿ ಅಂತ ಹೇಳಿ ಆರತಿ ತೆಗೆದು ತಿಲ್ಕ ಇಟ್ಟು ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬನ್ನಿ, ಜಯಶಾಲಿಯಾಗಿ ಬನ್ನಿ ಅಂತ ಹೇಳಿ ಕಳಿಸ್ಕೊಡ್ತಿದ್ದಾಳೆ. ಈ ಕಡೆ ದೇವಿಯಾನಿ ಅಶ್ವಿನಿ ಹತ್ರ ಏನಪ್ಪ ಇದು, ಆ ರಾಣಾಗೆ ಯಾಕೆ ಬೇಕಾಗಿತ್ತು ಇದೆಲ್ಲ? ಇಂಥ ಸಮಯದಲ್ಲಿ ಅವನು ರಮಣ್ಗೆ ಈ ರೀತಿ ಅವಮಾನ ಮಾಡಬೇಕಾಗಿತ್ತಾ? ಅವನು ರಾಣ ಅಲ್ಲ ಕೋಣ ಅವನು, ಮೊದಲು ಈ ವಿಷಯನ ಅವನಿಗೆ ತಿಳಿಸ್ಬೇಕು ಅಂತ ಅಂದ್ಕೊಂಡು ಹೊರಡ್ತಿರ್ತಾರೆ. ಅಷ್ಟರಲ್ಲಿ ಭೂಮಿ ಬಂದಿದ್ದೆ, ಅತ್ತೆ ಅಮ್ಮ ಮತ್ತು ಅಶ್ವಿನಿ ಎಲ್ಲೂ ಕೂಡ ಹೋಗಬೇಡಿ ಅಂತಾರೆ. ಯಾಕೆ ಹೋಗಬಾರ್ದು ನಾವು ಅಂತ ಅಶ್ವಿನಿ ಕೇಳಿದ್ದಕ್ಕೆ ಈಗ ತಾನೇ ಹೇಳಲಿಲ್ವಾ, ಮನೆಯವರೆಲ್ಲ ಒಟ್ಟಿಗೆ ಇರಬೇಕು, ಆ ರಾಣಕ್ಕೆ ಏನು ಬೇಕಿದ್ರೂ ಮಾಡಬಹುದು, ಅತ್ತೆ ಮತ್ತು ಮಾವ ಎಲ್ಲ ಹೇಳಿಲ್ವಾ ಆ ರಾಣ ಸರಿ ಇಲ್ಲ, ನಮಗೇನಾದರೂ ತೊಂದರೆ ಆಗ್ಬೋದು ಅಂತ, ಹಾಗಾಗಿ ನಾವೆಲ್ಲ ಜೊತೆಲೇ ಇರೋಣ ಅಂತ ಹೇಳಿ ಹೇಳಿದಾಗ, ಇಲ್ಲ ನಾನು ರೂಮಿಗೆ ಹೋಗ್ತೀನಿ ಅಂತ ಅಶ್ವಿನಿ ಹಠ ಮಾಡಿದಾಗ ಶ್ರವಣ್ ಬಂದಿದ್ದೆ, ಇಲ್ಲ ಅಶ್ವಿ ಅಶ್ವಿನಿ ಎಲ್ಲೂ ಹೋಗೋ, ಮನಸ್ವಿನಿ ಎಲ್ಲೂ ಕೂಡ ಹೋಗಬೇಡ, ಭೂಮಿ ಹೇಳ್ತಿರೋ ಮಾತು ಕರೆಕ್ಟಾಗೇ ಇದೆ, ಆ ರಾಣ ಏನು ಬೇಕಿದ್ರೂ ಮಾಡ್ಬೋದು, ಅಜಿತ್ ಅರೆಸ್ಟ್ ಮಾಡೋಕ್ಕೆ ಹೋಗಿದ್ದಾನೆ, ಹಾಗಾಗಿ ನಾವೆಲ್ಲ ಕೂಡ ಜೊತೆಯಲ್ಲೇ ಇಲ್ಲೇ ಇರೋಣ ಅಂತ ಹೇಳಿ ಶ್ರವಣ್ ಹೇಳ್ತಾರೆ. ನಂತರ ಇಲ್ಲಿ ಶ್ರವಣ್ ಅವ್ರಿಗೆ ಒಂದು ಸೌಂಡ್ ಕೇಳುತ್ತೆ, ಮನೆಯವರೆಲ್ಲ ಗಾಬರಿ ಆಗ್ತಾರೆ, ಗಲಾಟೆ ಆಗ್ತಿರತ್ತೆ, ಹೊರಗಡೆ ಹೋಗುತ್ತೆ ನೋಡ್ಕೊಂಡು ಬರ್ತಾರೆ, ಯಾರೋ ಗಣಪತಿ ಹುಡುಗರು ಕೂರ್ಸೋರು ಗಲಾಟೆ ಮಾಡ್ಕೊತಿದ್ದಾರೆ ಅಂತ ಹೇಳ್ತಾರೆ. ನಂತರ ಇಲ್ಲಿ
ಎಲ್ಗೋ ಹೋಗ್ತಿರ್ತಾಳೆ, ನೀನು ಎಲ್ಲಿಗೆ ಹೋಗ್ತಿದ್ಯಾ ಅಂತ ಅಶ್ವಿನಿ ಕೇಳಿದ್ದಕ್ಕೆ, ದೇವ್ರೇ ಅಲ್ವಾ ನಮಗಿರೋದು, ಅವನೇ ಆಸರೆ ಆಗಬೇಕಲ್ವಾ, ಅವನೇ ಕಾಯಬೇಕಲ್ವಾ ಅಂತ ಹೇಳಿ ದೇವ್ರ ಮುಂದೆ ಕುತ್ಕೊಂಡು ಅರ್ಶಿಣದಿಂದ ಗಣಪತಿ ಮಾಡಿ ಪೂಜಿಸ್ತಿರ್ತಾಳೆ. ನಮ್ಮ ಮನೇಲಿ ದೊಡ್ಡ ದೊಡ್ಡ ಗಣಪತಿ ತಂದು ಪೂಜೆ ಮಾಡಿ ಅಭ್ಯಾಸ ಇರೋದು, ಈ ರೀತಿ ಎಲ್ಲ ಚಿಕ್ಕ ಗಣಪತಿ ಅಲ್ಲ ಅಂತ ಅಪ್ಪು ಹೇಳಿದಾಗ ದೇವಿ ಅನ್ನೋರು ಸುಮ್ಮನಿರು ಅಂತ ಹೇಳ್ತಾರೆ. ಅತ್ತ ಕಡೆ ಸಂಗೀತವರು, ನಾವು ಗಣಪತಿ ಹಬ್ಬ ಮಾಡಬೇಕಿತ್ತು, ಆದರೆ ಇವತ್ತು ನಿಮ್ಮ ಮಾವನಿಗೆ ಅನ್ಮ ಅವಮಾನ ಆಗಿರೋದ್ರಿಂದ ಮಾಡೋಕೆ ಮನಸ್ಸೇ ಇಲ್ಲ ಅಂತಾರೆ. ಅತ್ತೆ ಏನು ಯೋಚನೆ ಮಾಡಬೇಡಿ, ಗಣಪತಿ ನಮ್ಮನ್ನು ಕಾಪಾಡ್ತಾನೆ, ಒಳ್ಳೇದು ಮಾಡ್ತಾನೆ ಅಂತ ಹೇಳಿ ಭೂಮಿ ಪೂಜೆ ಮಾಡ್ತಾಳೆ. ಆ ಕಡೆ ಅಚ್ಯುತ್ ರಾಣ ಮನೆಗೆ ಹೋಗಿದ್ದಾರೆ, ರಾಣನ ಅರೆಸ್ಟ್ ಮಾಡ್ತಿದ್ದಾರೆ. ರಾಣ ಹೋಗೋದಕ್ಕೆ ಒಪ್ಕೊಳ್ತಾ ಇದ್ದಾಗ ಮರ್ಯಾದೆಯಿಂದ ಮರ್ಯಾ ಬಂದರೆ ಸರಿ, ಇಲ್ಲ ಅಂದರೆ ಬೀದಿಲೇ ಕರ್ಕೊಂಡು ಹೋಗಬೇಕಾಗುತ್ತೆ ಬಿಡಿಸಿ ಅಂತ ಹೇಳ್ತಾರೆ. ರಾಣ ಅತಿ ಆದಾಗ ಕೊನೆಗೂ ಇಲ್ಲಿ ಬೀದಿಲಿ ಬಿಡಿಸಿ ಕರ್ಕೊಂಡು ಹೋಗ್ತಿದ್ದಾರೆ. ಇಲ್ಲಿ ರಾಣಾಗೆ ಅವಮಾನ ಆಗ್ತಿದೆ. ಇದನ್ನು ನೋಡಿ ನನ್ನ ಮಗ ನೋಡು ಸಂಗೀತ, ಅವನನ್ನು ಹೇಗೆ ಇಳ್ಕೊಂಡು ಹೋಗ್ತಿದ್ದಾನೆ ಬೀದಿಲಿ, ನನ್ನ ಪರಿಸ್ಥಿತಿ ಹೇಗೆ ಬಂದಿತ್ತು ಅದೇ ರೀತಿ ಅವನು ಅದೇ ಪರಿಸ್ಥಿತಿಲಿದ್ದಾನೆ ಅಂತ ಹೇಳಿ ನಿಜವಾಗ್ಲೂ ರಮಣ್ ಮಗನ ಬಗ್ಗೆ ಹೆಮ್ಮೆ ಪಡ್ತಿದ್ದಾರೆ. ರಾಣ ಅರೆಸ್ಟ್ ಆಗಿದ್ರ ಬಗ್ಗೆ ಖುಷಿ ಪಡ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.